ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬೇರಿಗೆ ಕಾಡುವ ಗೊಣ್ಣೆ ಹುಳು, ನೆಮಟೋಡ್ನಂತಹ ಸೂಕ್ಷ್ಮ ಜೀವಿಗಳಿಂದ ಬೇರನ್ನ ಹೇಗೆ ರಕ್ಷಿಸುವುದು, ಮಣ್ಣಿನಲ್ಲಿ mycorrhiza ಶಿಲೀಂಧ್ರ ಇದ್ರೆ ಬೇರಿಗೆ ನೀರಿನ ಮತ್ತು ಗೊಬ್ಬರದ ಸಮಸ್ಯೆ ಬರುವುದೇ ಇಲ್ವಂತೆ, ಅದು ಹೇಗೆ? ಹಾಗಾದ್ರೆ ಏನಿದು mycorrhiza ಶಿಲೀಂಧ್ರ? ಇದು ಬೇರಿಗೆ ಸಹಕಾರಿಯಾಗಿ ಹೇಗೆ ಕೆಲಸ ಮಾಡುತ್ತೆ? ಈ ಶಿಲೀಂಧ್ರದಿಂದ ಬೇರಿಗೆ ಆಗುವಂತಹ ಉಪಯೋಗಗಳೇನು? ಈ ಶಿಲೀಂಧ್ರ ಮಣ್ಣಿನಲ್ಲಿ ಇರುವುದನ್ನ ನಾವು ನೀವು ಹೇಗೆ ಕಂಡುಕೊಳ್ಳುವುದು? ಅದರ ಜೊತೆಗೆ ಮಣ್ಣಿನಲ್ಲಿ mycorrhiza ಶಿಲೀಂಧ್ರ ಸಂತತಿಯನ್ನ ಹೆಚ್ಚಿಸಬೇಕು ಅಂತ ಅಂದ್ರೆ ಏನ್ ಮಾಡಬೇಕು? ಇದೆಲ್ಲದರ ಸಂಪೂರ್ಣ ಮಾಹಿತಿ ನೋಡ್ತಾ ಹೋಗೋಣ. ಹಾಗಾಗಿ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮೊದಲನೇದಾಗಿ mycorrhiza ಅಂದ್ರೆ ಇದು ಒಂದು ಉಪಯುಕ್ತ ಶಿಲೀಂಧ್ರ. mycorrhiza ಮತ್ತು ಹಸಿರು ಸಸ್ಯಗಳ ಮಧ್ಯೆ ಅವಿನಾಭಾವ ಸಂಬಂಧ ಇದೆಯಂತೆ. ಹೇಗೆ ಅಂದ್ರೆ ಹಸಿರು ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ಮೂಲಕ ಸಾವಯವ ಆಹಾರವನ್ನು ಉತ್ಪತ್ತಿ ಮಾಡಿ mycorrhiza ಶಿಲೀಂಧ್ರಗಳಿಗೆ ನೀಡಿ ಪೋಷಿಸುತ್ತವೆ. ಹಾಗೆ mycorrhiza ಶಿಲೀಂಧ್ರ ಸಸ್ಯದ ಬೇರಿಗೆ ರಕ್ಷಕನಾಗಿರಲು ಬೇರಿಗೆ ಲೇಪನವಾಗಿ ಅಂಟಿಕೊಂಡಿರುತ್ತದೆ. ಈ ಶಿಲೀಂಧ್ರ ಬೇರಿನ ಮೇಲೆ ಇದ್ದು ಮಣ್ಣಿನಲ್ಲಿರುವಂತಹ ಕೆಟ್ಟ ಸೂಕ್ಷ್ಮ ಜೀವಿಗಳಿಂದ ಮತ್ತು ರೋಗಗಳಿಂದ ರಕ್ಷಿಸುತ್ತೆ. ಇಷ್ಟೇ ಯಾಕೆ, ಬೇರಿಗೆ ಬೇಕಾದಾಗ ನೀರು ಮತ್ತು ಪೋಷಕಾಂಶವನ್ನ ಹೀರಿಕೊಂಡು ಬೇರಿಗೆ ಒದಗಿಸಿ ಬೇರನ್ನ ಆರೋಗ್ಯವಾಗಿಡುತ್ತೆ. ಬೇರು ಆರೋಗ್ಯವಾಗಿದ್ರೆ ಸಸ್ಯ ಆರೋಗ್ಯವಾಗಿದ್ದು ಉತ್ತಮ ಇಳುವರಿ ನೀಡಲು ಸಾಧ್ಯವಾಗುತ್ತೆ. ನಮ್ಮ ಬೆಳೆಯ ಬೇರಿನಲ್ಲಿ ಈ ಶಿಲೀಂಧ್ರ ಇರುವಿಕೆಯನ್ನ ಹೇಗೆ ಕಂಡುಹಿಡಿಯುವುದು ಅಂತ ಯೋಚಿಸ್ತಾ ಇದ್ದೀರಾ? ಹೇಳ್ತೀವಿ ಕೇಳಿ. ಬೇರು ಬಿಳಿಯಾಗಿದ್ರೆ ಆ ಬೇರು ಆರೋಗ್ಯವಾಗಿದೆ ಮತ್ತು ಆ ಬೇರಿನ ಸುತ್ತ mycorrhiza ಶಿಲೀಂಧ್ರ ವಾಸಿಸ್ತಾ ಇದೆ ಅಂತ ಅರ್ಥ. ಒಂದ್ ವೇಳೆ ಬೇರು ಕಂದು ಬಣ್ಣಕ್ಕೆ ತಿರುಗಿದ್ರೆ ಆ ಬೇರು ಅನಾರೋಗ್ಯವಾಗಿದ್ದು ಇನ್ಯಾವುದೋ ಒಂದು ರೋಗ ಮತ್ತು ಕೀಟಕ್ಕೆ ಬಲಿಯಾಗ್ತಾ ಇದೆ ಅಂತ ಅರ್ಥ. ಅಲ್ಲಿ mycorrhiza ಶಿಲೀಂಧ್ರ ಕೆಲಸ ಮಾಡ್ತಾ ಇಲ್ಲ ಅಂತ ತಿಳಿಬೇಕು. ಹಾಗಾದ್ರೆ mycorrhiza ಶಿಲೀಂಧ್ರ ನಮ್ಮ ಮಣ್ಣಿನಲ್ಲಿ ವೃದ್ಧಿಯಾಗಬೇಕು, ಈ ಶಿಲೀಂಧ್ರದಿಂದ ನಮ್ಮ ಬೇರುಗಳಿಗೆ ರಕ್ಷಣೆ ಬೇಕು, ಉತ್ತಮ ಇಳುವರಿ ಬರಬೇಕು ಅಂತ ಅಂದ್ರೆ ಹೀಗೆ ಮಾಡಿ. ಮೊದಲನೇದಾಗಿ ಕೃಷಿ ಭೂಮಿಗೆ ರಾಸಾಯನಿಕ ಗೊಬ್ಬರ ಸುರಿಯೋದನ್ನ ನಿಲ್ಲಿಸಿ. ಕಳೆನಾಶಕ, ಕೀಟನಾಶಕಗಳನ್ನ ಬಳಸಲೇಬೇಡಿ. ನಂತರ ಬೆಳೆಗೆ ಬೇಕಾದಾಗ ಮಾತ್ರ ನೀರು ಕೊಡಿ. ಅತಿಯಾಗಿ ನೀರು ಹರಿಸೋದ್ರಿಂದ ಮಣ್ಣಿನಲ್ಲಿರುವ ಈ ಶಿಲೀಂಧ್ರಗಳು ಉಸಿರುಗಟ್ಟಿ ಸಾಯುತ್ತವೆ ಮತ್ತು ಬೇರುಗಳು ಕೊಳೆತು ಹೋಗುತ್ತವೆ. ಹೆಚ್ಚು ಸಾವಯವ ಗೊಬ್ಬರವನ್ನ ಬಳಸಿ ಕೃಷಿ ಮಾಡಿ. ಹಸಿರೆಲೆ ಗೊಬ್ಬರದಿಂದ ಮಣ್ಣಿಗೆ ಹೊದಿಕೆ ಮಾಡಿ. ಮಣ್ಣಿನಲ್ಲಿ ಹೆಚ್ಚು ಸಾವಯವ ತ್ಯಾಜ್ಯವನ್ನ ಸೇರಿಸಿ. ಇದಿಷ್ಟು ಮಾಡಿ ನಿಮ್ಮ ಮಣ್ಣಿನಲ್ಲಿ mycorrhiza ಶಿಲೀಂಧ್ರ ವೃದ್ಧಿಯಾಗಿ ಬೇರುಗಳನ್ನ ರಕ್ಷಿಸುತ್ತವೆ.
mycorrhiza ಶಿಲೀಂಧ್ರ ಬೇರಿಗೆ ಹೇಗೆ ರಕ್ಷಣೆ ಕೊಡುತ್ತೆ ಅಂತ ನೋಡೋದಾದ್ರೆ, mycorrhiza ಶಿಲೀಂಧ್ರ ಮಣ್ಣಿನಲ್ಲಿ ಬೇರುಗಳನ್ನ ತಿಂದು ಮುಕ್ಕುವಂತಹ ಗೊಣ್ಣೆ ಹುಳು, ನೆಮಟೋಡ್ನಂತಹ ರಕ್ಕಸಿ ಹುಳುಗಳಿಂದ ಬೇರುಗಳನ್ನ ಕಾಪಾಡುತ್ತೆ. ಬೇರಿಗೆ ನೀರು ಮತ್ತು ಪೋಷಕಾಂಶ ಸಿಗದೇ ಇದ್ದಲ್ಲಿ ಬೇರಿಗಿಂತ ಆಳವಾಗಿ ಮಣ್ಣಲ್ಲಿ ಇಳಿದು ನೀರು ಮತ್ತು ಪೋಷಕಾಂಶವನ್ನ ಹೀರಿ ಬೇರಿಗೆ ಸಲ್ಲಿಸುತ್ತದೆ. ಇದಿಷ್ಟು mycorrhiza ಶಿಲೀಂಧ್ರ ಮಾಡುವಂತಹ ಕೆಲಸ. ತೋಟದಲ್ಲಿ mycorrhiza ಶಿಲೀಂಧ್ರವನ್ನ ಕೃತಕವಾಗಿ ಬಳಸಲು ಇಚ್ಛಿಸುವಂತಹ ರೈತರು ಕೂಡಲೇ ರೈತ ಸಂಪರ್ಕ ಕೇಂದ್ರಕ್ಕೆ ಅಥವಾ ಸಾವಯವ ಗೊಬ್ಬರದ ಮಳಿಗೆಗಳಿಗೆ ಭೇಟಿ ಕೊಡಿ. mycorrhiza ಶಿಲೀಂಧ್ರವನ್ನ ಪಡೆಯಿರಿ. mycorrhiza ಶಿಲೀಂಧ್ರ ಕೊಳ್ಳುವಾಗ ಎಚ್ಚರ, ನೀವು ಯಾವ ಬೆಳೆಯನ್ನ ಬೆಳೀತಾ ಇದ್ದೀರಾ ಎಂಬುದನ್ನ ತಿಳಿಸಿ. ಅದಕ್ಕೆ ಅನುಸಾರವಾದಂತಹ mycorrhiza ಶಿಲೀಂಧ್ರ ಲಭ್ಯವಾಗುತ್ತೆ. ಇನ್ನು ಕೃತಕವಾಗಿ ತಂದಂತಹ mycorrhiza ಶಿಲೀಂಧ್ರವನ್ನ ಬಳಸುವುದು ಹೇಗೆ ಎಂಬುದನ್ನ ನೋಡೋಣ. ಪೌಡರ್ ಅಂತೆ ಇರುವ mycorrhiza ಶಿಲೀಂಧ್ರವನ್ನ ನಾಟಿ ಮಾಡಲು ಸಿದ್ಧವಿರುವ ಸಸಿಗಳ ಬೇರಿಗೆ ಲೇಪನ ಮಾಡಿ ನಾಟಿ ಮಾಡಿ, ಅಥವಾ ಪೌಡರ್ಗೆ ನೀರನ್ನ ಬೆರೆಸಿ ದ್ರಾವಣ ಮಾಡಿ ಸಸಿಗಳ ಬೇರುಗಳನ್ನ ಈ ದ್ರಾವಣದಲ್ಲಿ ಅದ್ದಿ ನಾಟಿ ಮಾಡಿ. ಒಟ್ಟಿನಲ್ಲಿ ರೈತ ಬಾಂಧವರೇ, ನೈಸರ್ಗಿಕವಾಗಿಯೇ ಬೇರಿಗೆ ರಕ್ಷಣಾ ಕವಚವಾದ mycorrhiza ಶಿಲೀಂಧ್ರವನ್ನ ಅತಿಯಾದ ಇಳುವರಿ ಆಸೆಗೆ ಬಿದ್ದು ರಾಸಾಯನಿಕ ಗೊಬ್ಬರವನ್ನ ಸುರಿದು mycorrhiza ಶಿಲೀಂಧ್ರವನ್ನ ನಾಶ ಮಾಡ್ತಾ ಇರೋದು ಎಷ್ಟು ಸರಿ? ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.